ಸುಮಿತ್ರಕ್ಕ ಸಿಕ್ಕಿದ್ರು ನನಗೆ. ಫುಲ್ ಬ್ಯುಸಿ ಮಾರೆ. ಎಂತ ಗೊತ್ತುಂಟಾ, ಆಯಿಲ್ ಇದು ಆಫರ್ ಹಾಕಿದ್ದೇನೆ. ಮತ್ತೆ ಈ ಸಲ ಬಾಟಲ್ ಚೇಂಜ್ ಆಯ್ತಾ ಅದು. ಮತ್ತೆ ವಂಶ ಪಾರಂಪರಿಕ ವಂಶೋಭಿವೃದ್ಧಿ ಆಗ್ತಾನೇ ಹೋಗ್ತದೆ. ಹಾರ್ಟ್ ಶೇಪಿಗೆ ಬಂದಿದೆ ನನ್ನ ಗಂಡನಿಗೋಸ್ಕರ. ಹಾರ್ಟ್ ಶೇಪ್ ನೋಡಿ, ಕರೆಕ್ಟ್ ಕಾಣ್ತದಾ? ಇಲ್ಲಿ ಈಚೆ ಇಲ್ಲ, ಆಚೆ ಮಾತ್ರ ಹಾರ್ಟ್ ಶೇಪ್. ಆದ ಮೇಲೆ ನಂಗೆ ನಿನ್ನ ಪರಿಚಯ, ನನ್ನ ಬಾಳು ಆಯಿತಲ್ಲರ ಸಮಯ. Hi, welcome back to VJ Kavitha's World YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಜೊತೆಗೆ ಈಗ ಪುತ್ತೂರಿಗೆ ಹೊರಟಿದ್ದೇನೆ. ಯಾಕಂತ ಹೇಳಿದ್ರೆ ಆಯಿಲ್ ಇದು ಬಾಟಲ್ ಎಲ್ಲ ಸ್ಟಾಕ್ ಖಾಲಿ ಆಗಿದೆ. ಆನ್ಲೈನಲ್ಲಿ ಕೂಡ ಸ್ಟಾಕ್ ಸಿಗ್ತಾ ಇಲ್ಲ ನನಗೆ. ಹಾಗಾಗಿ ಪುತ್ತೂರಲ್ಲಿ ಒಂದು ಕಡೆ ಉಂಟು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ಪರ್ಚೇಸ್ ಮಾಡುವಂತ. ಮೊನ್ನೆ ಮಂಗಳೂರಿಗೆ ಹೋಗಿದ್ದೆ, ಅಲ್ಲಿ ಪರ್ಚೇಸ್ ಮಾಡಿ ನೆನಪಿಲ್ಲ ನನಗೆ. ಸೊ ಇವತ್ತು ಪರ್ಚೇಸ್ ಮಾಡುವ ಅಂತ ಹೋಗ್ತಿದ್ದೇನೆ. ಮತ್ತೆ ಸ್ಟಿಕ್ಕರ್ ಚೇಂಜ್ ಮಾಡ್ತೇನೆ ಅಂತ ಇದ್ದೇನೆ. ಅಂದ್ರೆ ಈಗ ಅಮ್ಮ ಹೇರ್ ಆಯಿಲ್ ಸ್ಟಿಕ್ಕರ್ ಉಂಟಲ್ವಾ, ಅದು ಕೂಡ ಚೇಂಜ್ ಮಾಡ್ತಿದ್ದೇನೆ. ಸೊ ಅದರ ಡಿಸೈನ್ ಕೊಡ್ಲಿಕ್ಕೆ ಹೋಗ್ತಿದ್ದೇನೆ. ಆ್ಯಂಡ್ ಬಾಕ್ಸ್ ಬೇಕಿತ್ತು, ಪ್ಯಾಕಿಂಗ್ ಬಾಕ್ಸ್. ಸೊ ಇದೆಲ್ಲ ತರಲಿಕ್ಕೆ ಹೋಗ್ತಿದ್ದೇನೆ. ಜೊತೆಗೆ ಸುಮಿತ್ರಕ್ಕ ಇದ್ದಾರಲ್ವಾ, ಈಗ ಸುದ್ದಿ ಚಾನಲ್ ಅಲ್ಲಿ ವರ್ಕ್ ಮಾಡ್ತಿದ್ದಾರೆ. ನನ್ನ ಬ್ಲಾಗಲ್ಲಿ ಆಲ್ಮೋಸ್ಟ್ ನೋಡಿರ್ಬೋದು ನೀವು ಮೊದಲಿನ ಬ್ಲಾಗ್ಸ್ ಅಲ್ಲೆಲ್ಲ. ಸೊ ಅವರನ್ನು ಕೂಡ ಮೀಟ್ ಆಗ್ತಿದ್ದೇನೆ. ಅಂದ್ರೆ ಅಲ್ಲೇ ಹತ್ತಿರದಲ್ಲಿ ಶಾಪ್ ಇರೋದು, ಅವರ ಆಫೀಸ್ ಕೂಡ ಅಲ್ಲೇ ಆಗುತ್ತೆ. ಸೊ ಹಾಗಾಗಿ ಹೋಗ್ತಾ ಇದ್ದೇನೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡೋಣ.
ಫಸ್ಟಿಗೆ ಮಗುವನ್ನು ಮಲಗಿಸಿ ಇವತ್ತು ಟೂ ವೀಲರಲ್ಲಿ ಹೋದೆ ನಾನು. ಮಳೆ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಹೋದ ತಕ್ಷಣ ನನಗೆ ಬಾಟಲ್ ಸಿಕ್ತು. ಸೊ ನೆಕ್ಸ್ಟ್ ಸುಮಿತ್ರಕ್ಕನನ್ನು ಮೀಟ್ ಆದೆ. ಸೊ ನೋಡಿ.
ಸುಮಿತ್ರಕ್ಕ ಸಿಕ್ಕಿದ್ರು ನನಗೆ. ಅವ್ರು ಫುಲ್ ಬ್ಯುಸಿ ಮಾರೆ. ಇವ್ರ ಆಫೀಸ್ ಇಲ್ಲೇ ಮೇಲೆ.
ಸೊ ಆಯಿಲಿಗೆ ಸ್ಟಿಕ್ಕರ್ಗೆ ನಾನು ಗ್ರಾಫಿಕ್ಸ್ಗೆ ಹೇಳಿದ್ದೆ. ಸೊ ಇಲ್ಲೇ ಇತ್ತು ನಗರದಲ್ಲಿ. ಸೊ ಹಾಗಾಗಿ ಅಲ್ಲಿಗೆ ಒಂದು ಸಲ ಹೋಗಿ ಬರುವ ಅಂತ ಹೋದೆ, ಸ್ಟಿಕ್ಕರ್ ಇದು ಡಿಸೈನ್ ಕೊಡಲಿಕ್ಕೆ. ಸೊ ನೋಡಿ, ಆಮೇಲೆ ಮನೆಗೆ ಬಂದೆ. ಎಲ್ಲ ಹೇಗುಂಟು, ಕರೆಕ್ಟ್ ಉಂಟಾ ಎಲ್ಲ ಬಾಟಲ್ ಎಲ್ಲ ಚೆಕ್ ಮಾಡಿದೆ. ಸೊ ಈ ಸಲ ಬಾಟಲ್ ಚೇಂಜ್ ನೋಡಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ತೀರ್ಥದ ಬಾಟ್ಲಿ ಥರ ಇದೆ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಹಾಗಾಗಿ ತಕ್ಕೊಂಡೆ. ಈ ಕಡೆ ಮಗಳು ಸ್ವಲ್ಪ ಉಪದ್ರ ಮಾಡ್ತಾಯಿದ್ಲು. ಕೆಳಗೆ ಆಯಿಲೆಲ್ಲ ತುಂಬಿಸ್ತಾ ಇದ್ದೆ ನಾನು. ನೋಡ್ಬೋದು ನೀವಿಲ್ಲಿ ಆಯಿಲೆಲ್ಲ ತುಂಬಿಸಿಟ್ಟಿದ್ದೇನೆ. <laughs> ಸ್ವಲ್ಪ ಕಸ ಎಲ್ಲ ಉಂಟು, ಸ್ವಲ್ಪ ಅವಾಯ್ಡ್ ಮಾಡಿ. ಇಲ್ಲಿ ನೋಡಿ, ಎಲ್ಲ ತುಂಬಿಸಿಟ್ಟಿದ್ದೇನೆ ಫುಲ್ ಆಯಿಲ್. ಇದು ಆ ಕಡೆ ಉಂಟಲ್ವ, ಅದು ಸ್ವಲ್ಪ ಲಾಸ್ಟ್ ಟೈಮ್ ಇದ್ದು ಆಯಿಲ್, ಅಂದರೆ ಲಾಸ್ಟ್ ಟೈಮ್ ಇದ್ದು ಬಾಟಲ್. ಕೆಲವರಿಗೆ ಅದೇ ಬೇಕು ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಕಳಿಸಿಕೊಡ್ತೇನೆ. ಅದು ಮಾತ್ರ ಸ್ವಲ್ಪ 20 ರೂಪಾಯಿ ಜಾಸ್ತಿ ಆಗುತ್ತೆ, ಇದು ಮಾತ್ರ ಕಡಿಮೆಗೆ ಸಿಗುತ್ತೆ. ಸೊ ಹಾಗಾಗಿ ಇದೆಲ್ಲ ಕ್ಯಾಪ್ ನೋಡಿ, ಅದರದ್ದು ಇನ್ನೊಂದು ಮುಚ್ಚಳ ಕೂಡ ಉಂಟು ಸೇಫ್ಟಿಗೆ. ಸೊ ಹಾಗಾಗಿ ಲೀಕೇಜ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ಆ್ಯಂಡ್ ಕೆಲವರು ಲೀಕೇಜ್ ಅಂತ ಹೇಳ್ತಾರೆ, ಅದು ಹೇಗೆ ಗೊತ್ತುಂಟ? ಈಗ ನಾರ್ಮಲಾಗಿ ನಾವು ತೆಂಗಿನೆಣ್ಣೆ ಯೂಸ್ ಮಾಡುವಾಗಲೂ ಅದೆಂತ ಪಸೆ ಟೈಪಲ್ಲಿ ಬರ್ತದಲ್ವಾ, ಅದಕ್ಕೆ ಎಂತ ಹೇಳ್ತಾರೆ ಕನ್ನಡದಲ್ಲಿ ಗೊತ್ತಿಲ್ಲ. ಈ ಕಡೆ ನನ್ನ ಮಗಳು ನೋಡಿ ಸ್ವಲ್ಪ ತರಲೆ ಮಾಡ್ತಾಯಿದ್ಲು, ಅವಳನ್ನು ಕೂಡ ನೋಡ್ಕೊಳ್ಬೇಕು, ಈ ಕಡೆ ಆಯಿಲ್ ಕೂಡ ತುಂಬಿಸ್ಬೇಕು, ಪ್ಯಾಕಿಂಗ್ ಮಾಡಬೇಕು. ಸೊ ತುಂಬ ಕೆಲಸ ಇತ್ತು, ಹಾಗಾಗಿ ಎಲ್ಲ ಸ್ಲೋಲಿ ಮಾಡಿದೆ. ಆ್ಯಂಡ್ ಆಯಿತು, ಆಲ್ಮೋಸ್ಟ್ ಎಲ್ಲ ತುಂಬಿಸಿ ಆಯಿತು. ಇನ್ನು ಇದಕ್ಕೆ ಸ್ಟಿಕ್ಕರ್ ಎಲ್ಲ ಹಾಕಬೇಕು. ಸೊ ನಿಮಗೀಗ ಸ್ಟಿಕ್ಕರ್ ಡಿಸೈನ್ ಕೂಡ ತೋರಿಸ್ತೇನೆ. ಈ ಬಾಟಲ್ ಹೇಗಿದೆ ಅಂತ ಜಸ್ಟ್ ಒಂದು comment ಮಾಡಿ ಆಯಿತಾ. ಸೊ ನೆಕ್ಸ್ಟ್ ಸ್ಟಿಕ್ಕರ್ನ ತೋರಿಸ್ತಾ ಇದ್ದೇನೆ ನೋಡಿ. ಇದು ಅದೇ ನಾನು ಗ್ರಾಫಿಕ್ಸ್ಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ಡಿಸೈನ್ ಎಲ್ಲ ತೆಗೆದು ಡಿಸೈನ್ ಎಲ್ಲ ಕೊಟ್ಟು ಈ ಒಂದು ಸ್ಟಿಕ್ಕರ್ ಸಿಕ್ತು. ಇನ್ನು ಸ್ಟಿಕ್ಕರ್ ಚೇಂಜ್ ಮಾಡಬೇಕು, ಇದು ಪೇಪರ್ ಅಲ್ವಾ, ಪಸೆ ಬಂದಾಗ ಇದು ಪೇಪರ್ ಸ್ವಲ್ಪ ಚಂಡಿ ಆಗುತ್ತೆ, ಒದ್ದೆ ಆಗುತ್ತೆ. ಹಾಗಾಗಿ ಇನ್ನು ಪ್ಲಾಸ್ಟಿಕ್ ಟೈಪಲ್ಲಿ ಮಾಡಬೇಕು, ಇದು ಪೇಪರ್ ಮಾತ್ರ. ಹಾಗಾಗಿ ಆಲ್ರೆಡಿ ಎಲ್ಲ ಆಯಿತು ನೋಡಿ, ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಇನ್ನು ಇದನ್ನು ಬಾಕ್ಸ್ ಮಾಡಬೇಕು, ಆನಂತರ ಕೊರಿಯರ್ ಮಾಡಲಿಕ್ಕೆ ಉಂಟು, ಇಷ್ಟು ಕೆಲಸ ಉಂಟು. ಸೊ ಆಲ್ಮೋಸ್ಟ್ ಇಲ್ಲಿ ಒಂದು 50+ ಬಾಟಲ್ ಪ್ಯಾಕ್ ಮಾಡಿಟ್ಟೆ. ತಂದಿರೋದು 72 ಬಾಟಲ್ಸ್. ಸೊ ನೋಡುವ ಹೇಗೆ ಹೋಗ್ತದ ಇಲ್ವಾ ಅಂತ ನೋಡಿ ನಂತರ ನಾನು ತರ್ತೇನೆ. ಇದು ಓಲ್ಡ್ ಬಾಟಲ್ ನೋಡಿ, ಇದು ಓಲ್ಡ್ ಬಾಟಲ್, ಸ್ಪ್ರೇ ಬಾಟಲ್. ಅದಕ್ಕೆ ನಿಮಗೆ 20 ರೂಪಾಯಿ ಜಾಸ್ತಿ ಆಗುತ್ತೆ. ಇದಾದರೆ ನಿಮಗೆ 150ಕ್ಕೆ ಈಗ ಅವೈಲೇಬಲ್ ಇದೆ ಒಂದು ವಾರದ ಮಟ್ಟಿಗೆ. ಓಕೆನಾ? ಬೇಕಾದರೆ ಆರ್ಡರ್ ಮಾಡಿ.
<laughs> ಮಗುವನ್ನು ಹೊಚ್ಚುತ್ತಿದ್ದಾರೆ, ಅವರ ಮಗುವನ್ನು, ಗಾನುವನ್ನು. ನಾವು ಪಂತಿಗೆ ಹೊರಟ್ವಿ, ಹುಲ್ಲಿಗೆ ಹುಲ್ಲಿಗೆ, ಹುಲ್ಲು ಹುಲ್ಲು. ಮೊನ್ನೆದೊಂದು ವಿಡಿಯೋ ಉಲ್ಟಾ ಬಂದಿದೆ, ಅದು ಹೇಗೆ ಅಂತ ಗೊತ್ತಿಲ್ಲ, ಮಿರರ್ ಆಪ್ಷನ್ ಬಂದಿದೆ ಅಂತ ಗೊತ್ತಿಲ್ಲ. ಫುಲ್ ಎಲ್ಲ ಉಲ್ಟಾ ಉಲ್ಟಾ ವಿಡಿಯೋ, ಅಂದರೆ ಮಿರರ್ ವಿಡಿಯೋ, ಉಲ್ಟಾ ಅಂದರೆ ಮಿರರ್ ವಿಡಿಯೋ. ಎಂತ ಗೊತ್ತುಂಟಾ, ಆಯಿಲ್ ಇದು ಆಫರ್ ಹಾಕಿದ್ದೇನೆ. ಮತ್ತು ಈ ಸಲ ಬಾಟಲ್ ಚೇಂಜ್ ಆಯಿತಾ. ಯಾಕೆ ಅಂತ ಹೇಳಿದರೆ ತುಂಬ ಜನ ಕೇಳೋದು ಪ್ರೈಸ್ ಕಡಿಮೆ ಇಲ್ವಾ ಕಡಿಮೆ ಇಲ್ವಾ ಅಂತ. ಬಟ್ ನಮಗೆ ಕಡಿಮೆ ಮಾಡಿದರೆ ತುಂಬ ಲಾಸ್ ನಾವು, ಆದರೆ ಏನು ಕೂಡ ಬರೋದಿಲ್ಲ. ಅದರಲ್ಲಿ ನಿಮಗೆ ಗೊತ್ತಾಗ್ಬೋದು ಎಷ್ಟು ಕಷ್ಟ ಇದೆ ಹೇರ್ ಆಯಿಲ್ ಮಾಡಲಿಕ್ಕೆ ಅಂತ. ಕೊಕೊನಟ್ ಆಯಿಲಿಗೆ ಕೂಡ ರೇಟ್ ಜಾಸ್ತಿ ಉಂಟು. ಮಳೆಗಾಲದಲ್ಲಿ ಕೊಕೊನಟ್ ಸಿಗುದಿಲ್ಲಲ್ಲ, ಅಂದರೆ ಕೊಕೊನಟನ್ನು ಒಣಗಿಸ್ಲಿಕ್ಕೆ ಆಗೋದಿಲ್ಲಲ್ವ. ಸೊ ಹಾಗಾಗಿ ಕೊಕೊನಟ್ ಆಯಿಲ್ ಎಲ್ಲ ತುಂಬ ಕಡಿಮೆ, ಅದಕ್ಕೆ ರೇಟ್ ಜಾಸ್ತಿ. ಮತ್ತು ಎಂತಂತ ಹೇಳಿದರೆ ಬಾಟಲ್ ಪ್ರೈಸೇ ಹೈ ಇತ್ತು. ಹಾಗಾಗಿ ಈ ಸಲ ಬಾಟಲ್ ಸ್ವಲ್ಪ ಹೋಲ್ಸೇಲಲ್ಲಿ ತಂದು ಒಂದು ಆಫರ್ ಹಾಕಿ ಇಟ್ಟಿದ್ದೇನೆ, ಮಾನ್ಸೂನ್ ಆಫರ್ ಅಂತ. ಒಂದು ವಾರ ಇರುತ್ತೆ ಅಷ್ಟೇ, ಅದು ಒಂದು ವಾರದೊಳಗೆ ಖಾಲಿ ಆಗ್ತದೆ. ಒಂದು 70-80 ಬಾಟ್ಲ್ ಏನೋ ಉಂಟಷ್ಟೇ. ಸೊ ಒಂದು ವಾರದಲ್ಲಿ ಖಾಲಿ ಆಗ್ತದೆ ಅದು, ಹಾಗಾಗಿ ಅಷ್ಟೇ ತಂದಿಟ್ಟಿದ್ದೇನೆ. ಒಂದು ವೇಳೆ ನೆಕ್ಸ್ಟ್ ಟೈಮ್ ಒಂದು ವೇಳೆ ಮೊದಲಿನ ಥರದೇ ಸ್ಪ್ರೇ ಬಾಟಲ್ ಬೇಕು ಅಂತ ಇದ್ದರೆ ಅದು ಜಾಸ್ತಿ ಆಯಿತಾ, 170. ಈಗ ಆಫರ್ ಪ್ರೈಸ್ ಅಂದರೆ ಬಾಟಲ್ ಅದಾಗಿರೋದ್ರಿಂದ ಈಗ ಮಾತ್ರ ಒಂದು ವಾರ ಮಾತ್ರ, ಮತ್ತೆ ಕೂಡ ಅದೇ ಬಾಟಲ್ ಕಂಟಿನ್ಯೂ ಆಗ್ಬೋದು. ಯಾಕಂತ ಹೇಳಿದರೆ ತುಂಬ ಜನ ಲೀಕೇಜ್ ಪ್ರಾಬ್ಲಮ್ ಉಂಟು ಅಂತ ಹೇಳಿದರು. ನನಗೆ ಆ ಥರ ಇದ್ದರೆ ಕೊರಿಯರ್ ಎಲ್ಲ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಾನು ಇದು ಸ್ವಲ್ಪ ಗಟ್ಟಿ ಉಂಟು ಮತ್ತು ಓಲ್ಡ್ ಸ್ಟೈಲ್ ಆಗಿರ್ಬೋದು ಬಾಟಲ್, ಆದರೆ ಅದರಲ್ಲಿ ತುಂಬ ದಿನ ಬರ್ತದೆ ಆಯಿಲ್. ಅಂದರೆ ಅದು ಮುಚ್ಚಳೆಲ್ಲ ಸ್ವಲ್ಪ ಟೈಟ್ ಉಂಟು, ಮತ್ತು ಅಂತಂತ ಹೇಳಿದರೆ ಲೀಕೇಜ್ ಪ್ರಾಬ್ಲಮ್ ಇಲ್ಲ, ಕೊರಿಯರ್ ಈಸಿಯಾಗಿ ಮಾಡ್ಬೋದು. ಸೊ ಹಾಗಾಗಿ ಬಾಟಲ್ ಅದನ್ನೇ ಕಂಟಿನ್ಯೂ ಮಾಡ್ತೇನೆ ಅಂತಿದ್ದೇನೆ. ಸೊ ನಿಮ್ಮ ಒಪಿನಿಯನ್ ಏನು ಅಂತ ಹೇಳಿ. ಮತ್ತು ಅದೇ ಆಯಿಲ್ ಒಂದು ವಾರ 170ಯ ಬದಲು 150ಗೆ ಕೊಡ್ತಾ ಇದ್ದೇನೆ. ಒಂದು ವೇಳೆ ಹೋಲ್ಸೇಲ್ ಕೆಲವರು ತಗೊಳ್ತಾರೆ, 5 ಬಾಟಲ್ಗಿಂತ ಹೆಚ್ಚು ತಗೊಂಡ್ರೆ 140 ರುಪೀಸ್ ಆಗಿ ಸಿಗ್ತದೆ ಆಯಿಲ್, ಓಕೆನಾ? ಮತ್ತು ಕ್ವಾಂಟಿಟಿ ಅದೇ, ಬಾಟಲ್ ಚೇಂಜ್ ಆದರೂ ಕೂಡ 100 ml full ಹಾಕಿರ್ತೇನೆ. ನಿಮಗೆ ಗೊತ್ತಿರ್ಬೋದು ಈಗ 100 ml ಅಂತ ಹೇಳ್ತಾರೆ, ಆದರೆ ಅದರ ಮುಕ್ಕಾಲು ವಾಸಿ ಮಾತ್ರ ಆಯಿಲ್ ಇರ್ತದಲ್ವ. ಬಟ್ ನಾವು ಇಷ್ಟರವರೆಗೆ ಕೂಡ ಫುಲ್ ಬಾಟಲೇ ಕೊಡ್ತಿದ್ದೇವೆ. ಇದು ಕೂಡ ಹಾಗೆ ಫುಲ್ ಬಾಟಲೇ ಕೊಡ್ತಿದ್ದೇವೆ 100 ml. So ನನಗೆ ಪುತ್ತೂರಲ್ಲೇ ಬಾಟಲ್ ಸಿಕ್ಕಿತು, ಹಾಗಾಗಿ ಸ್ವಲ್ಪ ಈಸಿ ಆಯಿತು. ಮತ್ತು ಸ್ಟಿಕ್ಕರ್ ಕೂಡ ಚೇಂಜ್ ಮಾಡಿದ್ದೇನೆ, ಸ್ವಲ್ಪ ಕ್ವಾಲಿಟಿ ಇರಲಿ ಅಂತ ಹೇಳಿ ಸ್ಟಿಕ್ಕರ್ ಎಲ್ಲ ಚೇಂಜ್ ಮಾಡಿಟ್ಟಿದ್ದೇನೆ. ಪೋಸ್ಟರ್ ಎಲ್ಲ share ಮಾಡ್ತಿದ್ದೆ ಅಲ್ವಾ, ಸೊ ಅದೇ ಸ್ಟಿಕ್ಕರನ್ನು ಈಗ ಹಾಕಿದ್ದೇನೆ. ಸೊ ಇಷ್ಟು ವಿಷಯ ಹೇಳಿಕ್ಕಿತ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಬಂದೆ ತೋಟಕ್ಕೆ. ಇನ್ನು ಹುಲ್ಲು ತೆಗೆಯಲಿಕ್ಕೆ ಉಂಟು, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಬಾಯ್. ಅವರೆಲ್ಲ ಖಾಲಿ ಮಾಡ್ತಿದ್ದಾರೆ ಆಚೆ ಈಚೆ. ಮತ್ತೆ ಅದೆಲ್ಲ ಕ್ಲೀನ್ ಆದ ನಂತರ ನಾನು ಹುಲ್ಲು ತೆಗಿಲಿಕ್ಕೆ ಹೋಗುದು. ಅದು ಈ ಚೇರ್ ಅಂಟೆ ಅದು ಇದೆಲ್ಲ ಇರ್ತದೆ. ಈಗ ಸ್ವಲ್ಪ ಸೆಟ್ ಆದೆ ಚೇರ್ ಅಂಟೆಗೆಲ್ಲ. ನಿನ್ನೆ ಬಸವನ ಹುಳು ಇತ್ತು, ದೊಡ್ಡ ಬಸವನ ಹುಳು, ಚಿಪ್ಪು ಚಿಪ್ಪು ಇತ್ತು ಅಲ್ಲಿ ಟಾಯ್ಲೆಟ್ ಹತ್ರ. ಮತ್ತೆಂತ ಗೊತ್ತುಂಟಾ, ಈ ಬಸವನ ಹುಳು ಅದೇ ಟೈಪಲ್ಲಿ ಸಣ್ಣ ಸಣ್ಣ ಪುರು ಅಂತ ಹೇಳ್ತಾರಲ್ಲ, ಅದೆಲ್ಲ ಎಷ್ಟು ಇದು ಮಾಡಿದ್ರು ಹೋಗುದಿಲ್ಲ, ಒಳಗೆಲ್ಲ ಬರ್ತದೆ, ಅಂಟಂಟೆಲ್ಲ ಇರ್ತದಲ್ಲ. ಕೆಲವರು ಅದನ್ನು ಹೇಗೆ ಸಾಯಿಸುದು ಹಾಗೆಲ್ಲ ಅನ್ಕೊಂಡಿರ್ತಾರೆ. ಸಾಯಿಸುದು ತಪ್ಪಾ ಸರಿಯಾಗಿ ಗೊತ್ತಿಲ್ಲ ನನಗೆ. ಅದು ಉಪ್ಪು ಹಾಕಿದ್ರೆ ಸಾಯ್ತದೆ, ಆಯ್ತಾ? ಉಪ್ಪು ಹಾಕಿದ್ರೆ ಸಾಯ್ತದೆ. ಇದು ನನಗೆ ಸಹ ಗೊತ್ತಿರ್ಲಿಲ್ಲ, ಇಲ್ಲಿ ಹೇಳ್ತಾ ಇದ್ರು ಹಾಗೆ ಹೇಳಿದೆ. ಬಟ್ ಸಾಯಿಸುದು ತಪ್ಪು, ನೋಡ್ಕೊಳ್ಳಿ. ತುಂಬ ಕಿರಿಕಿರಿ ಆಗುದಂದ್ರೆ ಮತ್ತೆ ಎಂತ ಮಾಡೋದಲ್ಲ, ಈಗ ನಾವು ಸೊಳ್ಳೆ ಸಾಯಿಸುದಿಲ್ವಾ ಹಾಗೇನೆ ಅದು. ಮತ್ತೆ ವಂಶ ಪಾರಂಪರಿಕ ವಂಶೋಭಿವೃದ್ಧಿ ಆಗ್ತಾನೇ ಹೋಗ್ತದೆ ಒಂದು ಪುರು ಇದ್ರು ಸಹ. ಅದೇ ಬಸವನ ಹುಳು, ಅದಕ್ಕೆ ಉಪ್ಪು ಹಾಕಿ ಸಾಯಿಸುದೇ ಬೆಸ್ಟ್. ಈಗ ಇರುವೆ ಸಾಯಿಸ್ತೇವೆ, ಮತ್ತೆ ಸೊಳ್ಳೆ ಸಾಯಿಸ್ತೇವೆ, ಇದು ಯಾವ ಲೆಕ್ಕ ಅಲ್ಲ. ಮತ್ತೆ ಹಸ್ಬೆಂಡ್ ಹುಲ್ಲು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಈಗ ನನಗೆ ಬೈತಾರೆ, ನಾನು ಹುಲ್ಲು ತೆಗಿತೇನೆ. ಬಾಯ್ ಗೈಸ್, ಇಲ್ಲಿ ಒಮ್ಮೆ ಸರಿ ನೋಡಿ ಅಂತೆ, ನಾನು ಹುಲ್ಲು ತೆಗ್ದದಿಷ್ಟು ಹಾರ್ಟ್ ಶೇಪಿಗೆ ಬಂದಿದೆ ನನ್ನ ಗಂಡನಿಗೋಸ್ಕರ. ಹಾರ್ಟ್ ಶೇಪ್ ನೋಡಿ, ಕರೆಕ್ಟ್ ಕಾಣ್ತದಾ? ಇಲ್ಲಿ ಈಚೆ ಇಲ್ಲ, ಆಚೆ ಮಾತ್ರ ಹಾರ್ಟ್ ಶೇಪ್. ಆ್ಯಕ್ಚುಲಿ ಇದು ಕೋ ಇನ್ಸಿಡೆಂಟ್ ಆಯಿತಾ, ನನಗೆ ಗೊತ್ತಾಗಲಿಲ್ಲ. ಮತ್ತೆ ಈಚೆ ಬಂದು ನೋಡ್ತೇನೆ, ಹಾರ್ಟ್ ಶೇಪಿನಾಗೆ ಉಂಟು ನೋಡಿ. ಇಲ್ಲಿಂದ ನೋಡಿ, ಹಾರ್ಟ್ ಶೇಪ್ ಇಲ್ವಾ?
ಮತ್ತೆ ತುಂಬ ಜನ ಹೇಳಿದ್ರಿ ಇವರಿಗೊಂದು ಸಾಂಗ್ ಹೇಳಲಿಕ್ಕೆ. ಓ ನಲ್ಲ ನೀನಲ್ಲ ನೀ ನಲ್ಲ ನೀನಲ್ಲ ಅಲ್ಲ ಆಯ್ತಾ, ನೀ ನಲ್ಲ ಕರಿಮಣಿ ಮಾಲೀಕ ನೀ ನಲ್ಲ. ಓ ಬೇತೆ ಸಾಂಗ್ ಪಲ್ಲದ ಕಂಜಂಡ ಒಂಜಿ ಸಾಂಗ್.
ಸಿಂಗರ್.
ನೀ ನನ್ನವನೆಂಬುವುದೇ ನನಗೆ ಜಂಬ, ಗಾನ ಮಾಡುವೆನು ತುಂಬ ತುಂಬ, ನಿನ್ನ ನನ್ನ ಆದರೂ ಸಾಂಗ್ ಬರ್ಪುಜಿ ಲಿರಿಕ್ಸ್. ಹ್ಮ್ ಚಂದ. ಜಗದಲ್ಲಿರೋ ಚರಲಿ ನಾನು ಒಬ್ಬ, ನೀ ನನ್ನವಳೆನ್ನುವುದೇ ನನಗೆ, ನೀ ನನ್ನವನೆಂಬುದೇ. ಬೇತೆ ಸಾಂಗ್. ಆಲೋಚನೆ ಆರಾಧನೆ ಎಲ್ಲ ನೀನೇನೆ, ಆಲಾಪನೆ ಆಕರ್ಷಣೆ ಎಲ್ಲ ನೀನೇನೆ. ಆದ ಮೇಲೆ ನಂಗೆ ನಿನ್ನ ಪರಿಚಯ, ನನ್ನ ಬಾಳು ಆಯಿತಲ್ಲರ ಸಮಯ. ನಿಜದಲ್ಲಿ ನೀನು ಮನುಜನು ಗಾಂಧಾರನು, ಸಾಕು ಸಾಕು ಇನ್ನು ನಿನ್ನ ಅಭಿನಯ, ಯಾರು ಕೂಡ ನೋಡದಂತೆ ನಡೆದೆಯ ಹುಡುಗಿಯ ಹೀಗೆ ಹೆದರಿಸಬೇಡ ಕಣೋ, ಅಂದು ನೀನೇ ಆಗಂತುಕ, ಇಂದು ನೀನೇ ನನ್ನ ಸಖ, ಕನಸಿಗಿಂತ ಸೊಗಸು ನಿನ್ನ ಸನಿಯನ್ನ ಪದ್ಯ ಉಂಡು ಇವನು. ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರು ನನಗೆ ನೀನು. ಟಿಟ್ಟಿ <laughs> ಮ್ಯೂಸಿಕ್. ನೀ ನನಗೆ ಸಿಗುವ ಮುನ್ನ ಎಲ್ಲೆಲ್ಲೋ ಬರಿದೆ ಮೌನ, ಕೋಟಿ ಕೋಟಿ ಸ್ವರ ಒಮ್ಮೆ ಚಿಮ್ಮೋ ಥರ, ಬಂದೆ ನೀ ಹತ್ತಿರ ನಿಂತೆ ಬಾನೆತ್ತರ, ಕಣ್ಮುಚ್ಚಿ ಕಣ್ಬಿಟ್ಟರೆ ಬದಲಾಯಿತೀದರೆ ಹೊಸ ಸಂವತ್ಸರ ಹೊಸ ಮನ್ವಂತರ ಶುರುವಾಗಿದೆ ಆಗಿದೆ ಈಗ.
ಯಾನೊಂಜಿ ಪೆರೆಪ್ಪರ ಬಂಡದು ಯಾನ್ ಪದ್ಯನೊಂದು ಕುಲ್ಲನೆ ಕಂಡನೆ ಕುಸ್ತಿ ಅದು ಆರೆ ಪೆರೆಪ್ಪೆರಂದು ತುನ ನೇರೊಂದುಲ್ಲೇರು ಮಾರೆ. ಆಯ್ತಾಯ್ತು ಗೈಸ್, ಮತ್ತೆ ಸಿಗುವ, ಬಾಯ್. ಹಬ್ಬ ಮತ್ತೆ ಎಂಥದ್ದು ಹೇಳಬೇಕು ಅಂತ ಬಂದೆ, ಅಷ್ಟರಲ್ಲಿ ನನ್ನ ಗಂಡ ಬಂದುಬಿಟ್ರು. ಬಂದ್ರ ಇಲ್ಲ? ಓಕೆ. ಮತ್ತು ಯಾರಿಗಾದರೂ ಆಯಿಲ್ ಬೇಕಿದ್ದರೆ ಹೇಳಿ, ಆಗಲೇ ಎಲ್ಲ ವೀಡಿಯೋ ಮಾಡಿ ಹಾಕಿದ್ದೇನೆ. ಸೊ ತುಂಬ ಜನ ಹೋಲ್ಸೇಲ್ಗೆ ತಗೊಂಡು ಸೇಲ್ ಕೂಡ ಮಾಡ್ತಿದ್ದಾರೆ. ಸೊ ನಿಮಗೂ ಕೂಡ ಬೇಕಿದ್ದರೆ ಹೇಳಿ, ಹೋಲ್ಸೇಲ್ ರೇಟಿಗೆ ಕೊಡುವ. ಜಾಸ್ತಿ ತಗೊಂಡ್ರೆ ಮಾತ್ರ, ಐದು ಐದಕ್ಕಿಂತ ಹೆಚ್ಚು ತಗೊಂಡ್ರೆ ಹೋಲ್ಸೇಲ್ ರೇಟಿಗೆ ಕೊಡ್ತೇವೆ. ಎಷ್ಟು ಅಂತ ನನಗೆ ಮೆಸೇಜ್ ಮಾಡಿ, ನಾನು ಎಷ್ಟು ಅಂತ ಹೇಳ್ತೇನೆ, ಓಕೆನಾ? ಕ್ವೆಶನ್ ಕೇಳಿದ್ದೆ ಅಲ್ವಾ, ಅದಕ್ಕೆ ಆನ್ಸರ್ ಎಲ್ಲ ಬರ್ತಾ ಉಂಟು. ಮತ್ತು ಲಾಸ್ಟ್ ಟೈಮ್ ಇದು ಆನ್ಸರ್ ಹೇಳಿದ್ರಲ್ಲ, ಅವರಿಗೆ ಗಿಫ್ಟ್ ಇನ್ನೂ ಕೂಡ ರೀಚ್ ಆಗಲಿಲ್ಲ. ಅಂದರೆ ನಾನು ಆನ್ಲೈನಲ್ಲಿ ಬುಕ್ ಮಾಡೋದಲ್ವಾ, ಸೊ ಹಾಗಾಗಿ ಅವರಿಗೆ ರೀಚ್ ಆಗಲಿಲ್ಲ ಇನ್ನೂ ಕೂಡ. 11 ತಾರೀಕಿಗೆ ರೀಚ್ ಆಗ್ತದೆ ಅಂತ ಉಂಟು. ಒಂದು ವೇಳೆ ಅಷ್ಟರ ಒಳಗೆ ಈ ವಿಡಿಯೋ ಯಾವಾಗ ಹೋಗ್ತದೆ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಅದು ವಿಡಿಯೋ ಮಾಡ್ತೇನೆ. ಮತ್ತು ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.